5 ವರ್ಷ ನಾನೇ ಸಿಎಂ ಎಂಬ ಸಿದ್ದರಾಮಯ್ಯ ಹೇಳಿಕೆ ಇದೀಗ ಸಂಚಲನವನ್ನ ಮೂಡಿಸ್ತಾ ಇದೆ. ಹೈಕಮಾಂಡ್ ಅಂಗಳದಲ್ಲಿ ಗುಡುಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ದೊಡ್ಡವರ ವಿರುದ್ಧವೇ ತೊಡೆ ತಟ್ಟಿದ್ರ ಅಹಿಂದ ನಾಯಕ ಅನ್ನೋ ಪ್ರಶ್ನೆ ಇದೀಗ ಹುಟ್ಕೊಳ್ತಾ ಇದೆ. ಸಿದ್ದರಾಮಯ್ಯ ಹೊಡೆತಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ತಬ್ಬಿಬ್ಬಾದಂಗ್ ಕಾಣಿಸ್ತಾ ಇದೆ. ಪವರ್ ಶೇರಿಂಗ್ ವಿಚಾರವನ್ನ ಅಲ್ಲಗಳೆದು ಬಿಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ನನಗಿರುವಷ್ಟು ಶಾಸಕರ ಬೆಂಬಲ ಡಿಕೆಗೆ ಇಲ್ಲ ಅಂತ ನೇರವಾಗಿ ಹೇಳ್ಬಿಟ್ಟಿದ್ದಾರೆ ಸಿಎಂ. 2028ಕ್ಕೂ ನನ್ನ ನೇತೃತ್ವದಲ್ಲೇ ಚುನಾವಣೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಿಎಂ ಹೇಳಿಕೆಯಿಂದ ಕಾಂಗ್ರೆಸ್ನಲ್ಲಿ ಸಹಜವಾಗಿಯೇ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವ ಎಲ್ಲಾ ಸಾಧ್ಯತೆಗಳು ಎದ್ದು ಕಾಣಿಸ್ಕೊಳ್ತಾ ಇದೆ. ಸಿದ್ದರಾಮಯ್ಯ ಹೇಳಿಕೆಯಿಂದ ಆಪ್ತರಿಗೆ ಹಾಲು ಕುಡಿದಷ್ಟು ಸಂತಸ, ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಬಲಿಗರಿಗೆ ಭಾರಿ ನಿರಾಸೆ ಆಗ್ತಾ ಇದೆ. ನೋಡಿ, ನಿನ್ನೆ ಹೈಕಮಾಂಡ್ ಅಂಗಳದಲ್ಲಿಗೆ ನಿಂತು ಸಿಎಂ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಮುಂದಿನ ಚುನಾವಣೆಯು ನನ್ನ ನೇತೃತ್ವದಲ್ಲಿ ಅಂತ, ಜೊತೆಗೆ 5 ವರ್ಷ ನಾನೇ ಸಿಎಂ ಅಂತ, ಅದರ ಜೊತೆಗೆ ಪವರ್ ಶೇರಿಂಗ್ ಇಲ್ಲ ಅಂತ, ಅದರ ಜೊತೆಗೆ ಡಿಸಿಎಂಗೆ ಶಾಸಕರ ಬೆಂಬಲವೇ ಇಲ್ಲ ಅಂತ. ಇಲ್ಲಿವರೆಗೂ ಏನನ್ನೂ ಮಾತನಾಡದಂತ ಸಿಎಂ ಇದ್ದಕ್ಕಿದ್ದ ಹಾಗೆ ಇದೆಲ್ಲವನ್ನ ಮಾತಾಡಿರೋದನ್ನ ನೋಡ್ತಾ ಇದ್ರೆ ಹೈಕಮಾಂಡ್ ನಾಯಕರಿಗೆ ಹಾಗಿದ್ರೆ ತಿರುಗಿ ನಿಂತ್ಕೊಬಿಟ್ರಾ, ಸಡ್ಡು ಹೊಡೆದು ಬಿಟ್ರಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಯಾಕೆ ಅಂತಂದ್ರೆ ಸಿಎಂ ಯಾವುದೇ ಕಾರಣಕ್ಕೂ ಯಾವುದೇ ಸ್ಟೇಟ್ಮೆಂಟ್ಗಳನ್ನ ಕೊಡಬಾರ್ದು ಅನ್ನುವಂತ ಒತ್ತಡ ಇಷ್ಟು ದಿನ ಇದ್ದಂಗೆ ಕಾಣಿಸ್ತಾ ಇತ್ತು. ಕಾರಣ ಒಂದೇ, ಏನಾದ್ರೂ ಇದ್ರ ಬಗ್ಗೆ ಮಾತಾಡ್ಬಿಟ್ರೆ ಡಿಕೆ ಶಿವಕುಮಾರ್ ಅವರ ಬಣದಲ್ಲಿ ಇರುವವರು ಮತ್ತೆ ಇದಕ್ಕೆ ನಾನಾ ರೀತಿಯಾದಂಥ ಪ್ರತ್ಯುತ್ತರಗಳನ್ನ ಕೊಡಬಹುದು, ಅಥವಾ ಕಾಂಗ್ರೆಸ್ನಲ್ಲಿ ಒಂದಷ್ಟು ಅಸಮಾಧಾನ ಸ್ಫೋಟ ಆಗ್ಬಹುದು. ಯಾರ್ ನಾಯಕತ್ವ ಅಂತ ಹೇಳದೇ ಇದ್ರೇನೆ ಸೂಕ್ತ. ಅದಲ್ಲದೆ ಮುಂದೇನೂ ನಾನೇ ನಾಯಕ, ಮುಂದಿನ ಚುನಾವಣೆಯು ನನ್ನ ನೇತೃತ್ವದಲ್ಲೇ ಅಂತ ಹೇಳಿರೋದು ಸಹಜವಾಗಿ ಕಾಂಗ್ರೆಸ್ ಅನ್ನ ಇದೇ ಸ್ಥಿತಿಯಲ್ಲಿ ಇಡೋದು ಬಹುತೇಕವಾಗಿ ಡೌಟ್ ಇದೆ. ಸೊ ಈ ಕಾರಣಕ್ಕಾಗೇನೆ ಹೈಕಮಾಂಡ್ ನಾಯಕರು ಸಿಎಂಗಾಗಿರ್ಬೋದು ಅಥವಾ ಡಿಸಿಎಂಗಾಗಿರ್ಬೋದು, ನೀವು ಮಾತ್ರ ಏನು ಮಾತಾಡದೆ ಸುಮ್ಮನೆ ಇರಿ, ಬಹಿರಂಗವಾಗಿ ಯಾವುದನ್ನೂ ಮಾತಾಡಬೇಡಿ ಅಂತ ಹೇಳಿದ್ದು. ಇದೇ ರೀಸನಿಗೋಸ್ಕರನೇ ಸಿಎಂ ಮಾತಾಡದೇ ಇದ್ರು ಅವ್ರ ಆಪ್ತ ವಲಯದವ್ರು ಮಾತಾಡ್ತಾನೇ ಇದ್ರು. ಸಿಎಂ ಮಾತಾಡ್ಬೇಕಾಗಿದ್ದೆಲ್ಲನೂ ಅವ್ರ ಆಪ್ತ ವಲಯದವ್ರು ಮಾತಾಡ್ತಾ ಇದ್ರು. ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣ ಅವರು, ಮಹದೇವಪ್ಪ ಅವರು, ಜಮೀರ್ ಅಹಮದ್ ಅವರು ಎಲ್ರೂ ಮಾತಾಡ್ತಾ ಇದ್ರು. ಸಿಎಂ ಮಾತಾಡ್ತಾ ಇರ್ಲಿಲ್ಲ. ಸಿಎಂ ಮಾತಾಡಿಲ್ವಲ್ಲ, ಆಪ್ತರಲ್ವಾ ಅನ್ನೋದು ಒಂದು ಲೆಕ್ಕಾಚಾರ ಇತ್ತು. ಆದ್ರೆ ಖುದ್ದಾಗಿ ಈಗ ಸಿಎಂಎ ಮಾತಾಡಿರೋದು ಯಾವುದನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಈಗ ಸಹಜವಾಗಿ ಡಿಸಿಎಂ ಬಣದಲ್ಲಿ ಗುರುತಿಸ್ಕೊಂಡವರು ಈಗ ನಿಗಿ ನಿಗಿ ಕೆಂಡ ಆಗ್ಬಿಟ್ಟಿರ್ತಾರೆ. ಏನಪ್ಪ ಹಿಂಗೆ ಹೇಳಿಕೆ ಕೊಟ್ಬಿಟ್ರು, ನಮ್ಮ DCM CM ಆಗ್ತಾರೆ ಅಂತ ಕನ್ಸನ್ನ ಕಂಡಿದ್ವಿ ನಾವು, ಅದಲ್ದೇನೆ ಮುಂದಿನ ಚುನಾವಣೆಯು ನನ್ನದೇ ನೇತೃತ್ವ ಅಂತ ಹೇಳಿದ್ರು. ಹಾಗಿದ್ರೆ DCM ಅವ್ರಿಗೆ ಯಾವತ್ತೂ CM ಸ್ಥಾನ ಒಲಿದು ಬರೋದೇ ಇಲ್ವಾ? DCM ಸ್ಥಾನಕ್ಕೆ ಮಾತ್ರ ಸೀಮಿತ ಆಗ್ಬಿಡ್ತಾರಾ? CM ಆಗೋದೇ ಇಲ್ವಾ DK Shivakumar ಅವರು? ಮುಂದಿನ ಚುನಾವಣೆಯಲ್ಲೂ ಕೂಡ ಹಾಗಿದ್ರೆ ನಾವುಗಳ ಸೈಡ್ ಲೈನ, ಹಾಗಿದ್ರೆ ನಾವ್ಯಾಕೆ ಪಕ್ಷದಲ್ಲಿ ಇರಬೇಕು, ನಾವ್ಯಾಕೆ ಹೈಕಮಾಂಡ್ ನಾಯಕರು ಹೇಳ್ದಂಗೆ ಕೇಳಬೇಕು? ಈ ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ, ಚರ್ಚೆಗಳು ಕೂಡ ಆಗತ್ತೆ. ಆದರೆ ಸಿದ್ದರಾಮಯ್ಯನವರು ಯಾಕೆ ಈ ಹೇಳಿಕೆಯನ್ನ ಇಷ್ಟು ಅಗ್ರೆಸಿವ್ ಆಗಿ, ಕ್ಲಿಯರ್ ಅಂಡ್ ತುಂಬ ಬೋಲ್ಡ್ ಆಗಿ ಹೇಳಿದ್ರು ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಇಲ್ಲಿ ಸಿದ್ದರಾಮಯ್ಯನವರ ಮೇಲೆ ಅವರ ಆಪ್ತ ಬಣದವರ ಒತ್ತಡ ಇತ್ತ, ಒತ್ತಾಯ ಮಾಡ್ತಾ ಇದ್ರ, ಇಲ್ಲ ನೀವು ಸುಮ್ಮನೆ ಇದ್ರೆ ಆಗಲ್ಲ, ನೀವು ಮಾತಾಡ್ಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ರ? ಆ ಕಾರಣಕ್ಕಾಗಿ ಹೈಕಮಾಂಡ್ ನಾಯಕರು ಸದ್ಯಕ್ಕೆ ಏನೂ ಮಾತಾಡಬೇಡಿ ಅಂತ ಅಂದ್ರೂ ಮಾತಾಡಿ ಬಿಟ್ರಾ? ಈ ಪ್ರಶ್ನೆ ಇದೆ. ಅಥವಾ ಸಿದ್ದರಾಮಯ್ಯನವರೇ ಹೈಕಮಾಂಡ್ ಮುಂದೆ ಪ್ರತಿ ಬಾರಿಯೂ ನಾಯಕತ್ವ ಬದಲಾವಣೆ ನಾಯಕತ್ವ ಬದಲಾವಣೆ ಅಂತಿದ್ರೆ ನಂಗೆ ಬೇಜಾರಾಗತ್ತೆ ಅಂತ ಹೇಳಿ ಕೊನೆಗೆ ಅವರೇ ಇದನ್ನು ಮಾಧ್ಯಮಗಳ ಮುಂದೆ ಹೇಳಿದ್ರ? ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅನ್ನೋದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.
5 ವರ್ಷ ಪೂರ ನಾನೇ ಇರ್ತೀನಿ ಅಂತ ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು.
ಕ್ರಾಂತಿ ಅಂತಾರೆ. ಈವನ್ DK Shivakumar ಬೆಂಬಲಿಸುವಂತ ಶಾಸಕರೇ ಇದೆ
ಈಗ ಕೇಳಪ್ಪ, ಇಲ್ಲಿ 1 or 2 MLAs ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು.
ಆಗಬೇಕು.
ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ. ಪಾರ್ಟಿ ಡಿಸಿಷನ್ ಏನು ತಗೊಳ್ಳ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ both of us will be abiding. ಏನು ಕ್ರಾಂತಿ ಅಂದ್ರೆ ಏನು? ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೀಡರ್ಶಿಪ್ ಪ್ರಶ್ನೆ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ, ಚರ್ಚೆ ಇಲ್ವೇ ಇಲ್ಲ ಅಂತ.
ಅಲ್ಲ ಸರ್, ಈಗ.
ಇದಕ್ಕಿಂತ ಕ್ಲಿಯರ್ ಆಗಿ ಹೇಳೋಕೆ ಇನ್ನೇನು ಅಂತ ಹೇಳ್ಬೇಕು? ನಾವು ಹೇಳಿದ್ದೀವಿ, ಹೈಕಮಾಂಡ್ ಅವ್ರು ಏನು ಡಿಸಿಷನ್ ತಗೊಂಡ್ರು ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಅದನ್ನ ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು. ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ. It doesn't mean ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ, ಅಲ್ವಾ?
2028ಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತೇಳಿ ಹೇಳಿದ್ದೀರಾ ಅಂತ. 28.
2023ರಲ್ಲಿ ಏನು ನಡೀಸ್ತೋ ಅದೇ ರೀತಿ ನಡೆಯುತ್ತೆ. ಹೈಕಮಾಂಡ್ ಅವ್ರು ಏನು ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ ಹೈಕಮಾಂಡ್.